ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯಲು ಹಾಗೂ ಕನಿಷ್ಠ ಬೆಂಬಲ ಬೆಲೆಗೆ ಕಾಯ್ದೆ ಮಾಡಲು ಒತ್ತಾಯಿಸಿ ರೈತ ಸಂಘಟನೆ ಮನವಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಶುಕ್ರವಾರದಂದು ಗಾಂಧೀಜಿ ಚಿತಾಭಸ್ಮದಿಂದ ಹತ್ತಾರು ರೈತ ಹೋರಾಟಗಾರರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಕೂಡ್ಲಿಗಿ ಪಟ್ಟಣದ ಪ್ರಮುಖ ರಸ್ತೆಗಳ ಮೂಲಕ ರ್ಯಾಲಿ ಮೂಲಕ ಆಡಳಿತ ಸೌಧಕ್ಕೆ ಬಂದು ರೈತರ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯುವಂತೆ ಹಾಗೂ ರೈತರು ಬೆಳೆದ ಬೆಳೆಯನ್ನ ಸರ್ಕಾರಗಳು ಕನಿಷ್ಠ ಬೆಂಬಲ ಬೆಲೆಗೆ ಖರೀದಿಸಲು ಕಾಯ್ದೆ ಮಾಡುವಂತೆ ಮಾನ್ಯ ತಹಶೀಲ್ದಾರಾದ ವಿಕೆ ನೇತ್ರಾವತಿರವರ ಮುಖಾಂತರ ಭಾರತ ಸರ್ಕಾರದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಹಾಗೂ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರಿಗೆ ಮನವಿ ಪತ್ರದಲ್ಲಿ ವಿಜಯನಗರ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ರೈತರು ಮೆಕ್ಕೆಜೋಳ ಬೆಳೆಯುವುದರಿಂದ ಜಿಲ್ಲೆಯಲ್ಲಿ ಬೆಳೆದಂತ ರೈತರ ಮೆಕ್ಕೆಜೋಳ ಖರೀದಿದಾರರು ಕೇವಲ ಒಂದು ಸಾವಿರದ ಐದುನೂರರಿಂದ ಒಂದು ಸಾವಿರದ ಏಳುನೂರು ರೂಪಾಯಿಗಳಿಗೆ ಮಾತ್ರ ಖರೀದಿ ಮಾಡಿ ರೈತರಿಗೆ ಬಹಳ ನಷ್ಟವಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ರೈತರ ಹೋರಾಟದ ಬೇಡಿಕೆಗಳು: ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕನಿಷ್ಠ ಬೆಂಬಲ ಎರಡು ಸಾವಿರದ ನಾನ್ನೂರಕ್ಕೆ ರಾಜ್ಯ ಸರ್ಕಾರ ಒಂದು ಸಾವಿರ ರೂಪಾಯಿ ಬೋನಸ್ ಕ್ವಿಂಟಲ್ಗೆ ಸೇರಿಸಿ ಮೂರು ಸಾವಿರದ ನಾನ್ನೂರು ರೂಪಾಯಿಗಳನ್ನು ನೀಡಿ ಖರೀದಿಸಬೇಕು ಹಾಗೂ ಸಾಮಾನ್ಯ ಭತ್ತಕ್ಕೆ ಕೇಂದ್ರ ಸರ್ಕಾರದ ಕ್ವಿಂಟಲ್ಗೆ ಎರಡು ಸಾವಿರದ ಮುನ್ನೂರ ಅರವತ್ತೊಂಬತ್ತರಿಂದ ರಾಜ್ಯ ಸರ್ಕಾರದ ಬೋನಸ್ ಕ್ವಿಂಟಲ್ಗೆ ಒಂದು ಸಾವಿರ ರೂಪಾಯಿ ಸೇರಿಸಿ ಮೂರು ಸಾವಿರದ ಮುನ್ನೂರ ಅರವತ್ತು ರೂಪಾಯಿಗಳನ್ನು ಖರೀದಿಸಬೇಕೆಂದು ಒತ್ತಾಯಿಸಿದರು. ಹಾಗೆ ಕರ್ನಾಟಕ ರಾಜ್ಯ ರೈತ ಸಂಘದ ಹಸಿರು ಸೇನೆ ತಾಲೂಕು ಅಧ್ಯಕ್ಷರು ಬಾಣದ ಮಾರುತಿ, ಎಂಡಿ ಫಯಾಜ್, ತಾಲೂಕು ಉಪಾಧ್ಯಕ್ಷರು ಹೇಮಂತ್, ತಾಲೂಕು ಖಜಾಂಚಿ ಜೆ ಮಾರಪ್ಪ, ಅಧ್ಯಕ್ಷರು ಹೊಸಳ್ಳಿ ಹೋಬಳಿ ಘಟಕ ಕೊಟ್ರೇಶ್ ಹೆಚ್, ಕುಪ್ಪನಕೇರಿ ಗ್ರಾಮ ಘಟಕದ ಉಪಾಧ್ಯಕ್ಷ ಬಸವರಾಜ್, ಉಮೇಶ್ ನಾಯಕ್, ಗೋಪಾಲ್ ನಾಯಕ್, ಬಸವರಾಜ್, ನಾಗರತ್ನ, ನಾಗರಾಜ್ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಎಲ್ಲ ನಮ್ಮ ರೈತ ಮುಖಂಡರಿಗೂ ಮತ್ತು ಎಲ್ಲ ರೈತರಿಗೂ ನಮಸ್ಕಾರಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಈಗೇನು ಈ ದಿನ ಕೊಟ್ಟಿದ್ದೀರಾ, ಮೆಕ್ಕೆಜೋಳ ಕೇಂದ್ರ ಖರೀದಿ ಕೇಂದ್ರ ತೆರಿಬೇಕು, ಆಮೇಲೆ ಅದ್ರ ಅದರಿಂದ ಈಗ ಹೆಚ್ಚಿಗೆ ಎಥನಾಲ್ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ, ಪೌಲ್ಟ್ರಿ ಫಾರ್ಮ್ಗೆ it is the main food product, K M F ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಸರ್ಕಾರದ ಗಮನಕ್ಕೆ ತರೋ ಒಂದು ಕೆಲಸ ಮಾಡ್ತೀವಿ ಅಂತ ಹೇಳಿ ಧನ್ಯವಾದ.
ಕೇಂದ್ರ ಸರ್ಕಾರದ ಕನಿಷ್ಠ ಬೆಂಬಲ ಬೆಲೆಯನ್ನು, ಕೇಂದ್ರ ಸರ್ಕಾರದ ಕನಿಷ್ಠ ಬೆಂಬಲ ಬೆಲೆಯನ್ನು, ಕೇಂದ್ರ ಸರ್ಕಾರದ ಕನಿಷ್ಠ ಬೆಂಬಲ ಬೆಲೆಯನ್ನು, ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ, ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ, ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ, ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಕಾನೂನು ಮಾಡಿರೋ ಇಲ್ಲ, ಇವು ಯಾವ ಗೊತ್ತಿರೋದಿಲ್ಲ. ನಮ್ಮನ್ನ ಆಳ್ತಕ್ಕಂಥ ಕೇಂದ್ರ ಸರ್ಕಾರದ ಜನಪ್ರತಿನಿಧಿಗಳು, ರಾಜ್ಯ ಸರ್ಕಾರದ ಜನಪ್ರತಿನಿಧಿಗಳು ಭ್ರಷ್ಟ ಆಡಳಿತದಿಂದ ಇವತ್ತಿನ ದಿನ ಈರುಳ್ಳಿ ಬೆಳೆಗಾರ ಹೊಲದಲ್ಲೇ ಈರುಳ್ಳಿ ಬೆಳೆ ಪರಿಸ್ಥಿತಿ ಬಂದಿದೆ. ಅಲ್ಲಿ ಆ ಕೂಲಿ ಕೊಡ್ತಕ್ಕಂಥವ್ರಿಗೆ ಕೂಡ ಆಗ್ತಾ ಇಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಟಮಾಟೆ ಬೆಳೆದಿರ್ತಕ್ಕಂಥ ಬೆಳೆಗಾರ ಅವನು ಹೇಳಂಗಿಲ್ಲ, ಅವನು ಹೊಲದಾಗೆ ಬಿಟ್ಬಿಟ್ಟಾನೆ. ಇದನ್ನೆಲ್ಲ ನೋಡಿ ನೋಡಿಲ್ಲ ಅನ್ನೋ ರೀತಿಯಲ್ಲಿ ಪಾರ್ಲಿಮೆಂಟ್ನಲ್ಲಿ ಇಲ್ಲಿಂದ ಆರಿಸೋಗಿರ್ತಕ್ಕಂಥ ಸಂಸದರಾಗ್ಲಿ, ಇಲ್ಲಿ ವಿಧಾನಸಭೆಯಿಂದ ಆರಿಸೋಗಿರ್ತಕ್ಕಂಥ ಇವರು ಮಾಹಿತಿ ನೀಡಿದ ನಂತರ ಇದು ಕಾರ್ಯರೂಪಕ್ಕೆ ಬರಲಿದ್ರೆ ಬೆಳಗಾವಿನಲ್ಲಿ ಯಾವ ರೀತಿ ಕಬ್ಬಿನ ಹೋರಾಟ ಆಯಿತು ಕನಿಷ್ಠ ಬೆಂಬಲ ಬೆಲೆಗೆ, ಮೆಕ್ಕೆಜೋಳ ಸಹ ಚಿತ್ರದುರ್ಗ, ದಾವಣಗೆರೆ, ಬಳ್ಳಾರಿ, ವಿಜಯನಗರ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ, ಹಾವೇರಿಯಲ್ಲಿ ಯಥೇಚ್ಛವಾಗಿ ಮೆಕ್ಕೆಜೋಳ ಬೆಳೀತಾರೆ. ಯಾವುದಾದ್ರೂ ಒಂದು ಭಾಗದಲ್ಲಿ ನಾವು ಚಳುವಳಿ ಮಾಡೋದಂತೂ ನಿಜ. ಇದು ಕಾಯ್ದೆ ಬರಲಿಲ್ಲ, ಕಾಯ್ದೆ ಮಾಡಲಿಲ್ಲ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಬೋನಸ್ ಕೊಡಲಿಲ್ಲಲೇ ಖರೀದಿ ಕೇಂದ್ರ ತೆರೀಲಿಲ್ಲ ಅಂದ್ರೆ ಇನ್ನು ಒಂದು ವಾರದೊಳಗಡೆ ನಾವು ಈ ನಾಲ್ಕು ಜಿಲ್ಲೆಯಲ್ಲಿ ಎಲ್ಲಿ ಆದ್ರೂ ಮಾತ್ರ ಎಲ್ಲಾ ರೈತರು, ಮೆಕ್ಕೆಜೋಳ ಬೆಳೆದಿರ್ತಕ್ಕಂಥ ರೈತರು ನಾವು ಚಳುವಳಿ ಹಮ್ಮಿಕೊಳ್ತೀವಂತ ನಾನು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಎಚ್ಚರ ನೀಡ್ತಾ ಇದ್ದೀನಿ ಬಂಧುಗಳೇ.
ಸ್ವಲ್ಪ ಈ ಕಡೆ ಸರಿ.
ಕರ್ನಾಟಕ ರಾಜ್ಯ ಸರ್ಕಾರ, ಸಂಸತ್ ಭವನ, ನವದೆಹಲಿ. ಹಾಗೇನೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಸರಿ, ಈ ಕಡೆ ಸರಿ. ಇದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಾರು ಹಂಗಾಮಿಗಾಗಿ ಎಫ್ ಎ ಕ್ಯೂ ಗುಣಮಟ್ಟದ ಕೃಷಿ ಉತ್ಪನ್ನಗಳಿಗೆ ಭಾರತ ಸರ್ಕಾರವು ಘೋಷಿಸಿರುವ ಬೆಂಬಲ ಬೆಲೆಗಳ ವಿವರಗಳು ಅಂತ ನೀವು ಕೊಟ್ಟೂರು ಮಾರ್ಕೆಟ್ನಾಗ ಹೋದ್ರು ಸಿಗೆ ಹಾಕಿರ್ತಾರ, ಇಲ್ಲಿ ಹೋದ್ರು ಸಿಗೆ ಬರ್ದಿರ್ತಾರ. ನಿಮಗೆ ನೋಡಿ, ಹೌದಾ? ಇದು ಕೇಂದ್ರ ಸರ್ಕಾರ ನಿಗದಿಪಡಿಸಿರ್ತಕ್ಕಂಥ ಒಂದು ಬೆಲೆ. ಹಾಗೇನೆ ಸಜ್ಜಿಗೆ ಎರಡ್ ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿ ಫಿಕ್ಸ್ ಮಾಡ್ಯಾರ ಕೇಂದ್ರ ಸರ್ಕಾರ. ಇದಕ್ಕೆ ಕಾಯ್ದೆ ಮಾಡಿಲ್ಲ, ಕನಿಷ್ಠ ಬೆಂಬಲ ಬೆಲೆ ಇಷ್ಟು ತಗೋಬೇಕಂತ ಮಾಡ್ಯಾರ ಖರೀದಿದಾರನ. ಆದ್ರೆ ರಾಗಿ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ ಮಾಡ್ಯಾರ ರಾಗಿನ. ಅದೇ ಮೆಕ್ಕೆಜೋಳ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಮಾಡ್ಯಾರ ಕೇಂದ್ರ ಸರ್ಕಾರ. ಎರಡ್ ಸಾವಿರದ ನಾನ್ನೂರು ರೂಪಾಯಿ ತಗೊಂಡರೇನಪ್ಪ ಯಾರನ ಖರೀದಿದಾರರು? ಕೊಟ್ಟೂರಾಗ್ಲಿ ಕೂಡ್ಲಿ ಮಾರ್ಕೆಟ್ನಾಗ ಎಲ್ಲಿ ತಗೊಂಡಾರ? ಚಳ್ಳಕೆರೆ ಯಾರನ್ನ ತಗೊಂಡಾರ? ನಿಮ್ಮ ತಗೊಂಡಿರೋದು ಸಾವಿರದ ಏಳ್ನೂರು ರೂಪಾಯಿ ಬೇಡ, ಹದಿನೆಂಟುನೂರು ಹತ್ತೊಂಬತ್ತು ಎರಡ್ ಸಾವಿರದ ಒಳಗೆ. ಆದ್ರೆ ಇದು ಕಾಯ್ದೆ ಅಂತೂ ಮಾಡ್ಯಾರ ಕೇಂದ್ರ ಸರ್ಕಾರ. ಹಾಗೇನೆ ನೋಡ್ರಿ, ಇದು ತೊಗರಿ ಎಂಟು ಸಾವಿರ ರೂಪಾಯಿ ಕನಿಷ್ಠ ಬೆಂಬಲ ಬೆಲೆ. ಗೊತ್ತಾಯ್ತಾ ನಿಮಗೆ? ಗೊತ್ತಿಲ್ಲ. ಶೇಂಗಾ ಏಳು ಸಾವಿರದ ಇನ್ನೂರ ಅರವತ್ಮೂರು ರೂಪಾಯಿ ಕನಿಷ್ಠ ಬೆಂಬಲ ಬೆಲೆ. ಹತ್ತಿ ಎಂಟು ಸಾವಿರದ ನೂರ ಹತ್ತು ರೂಪಾಯಿ ಐತಿ. ಹುಚ್ಚೆಳ್ಳು, ಎಳ್ಳು ಮತ್ತು ಹುಚ್ಚೆಳ್ಳು ಅಂತ, ಎಳ್ಳು ಒಂಬತ್ತು ಸಾವಿರದ ಎಂಟುನೂರ ನಲವತ್ತಾರು ರೂಪಾಯಿ ಐತಿ ಒಂದು ಕ್ವಿಂಟಾಲ್. ಹುಚ್ಚೆಳ್ಳು ಒಂಬತ್ತು ಸಾವಿರದ ಐನೂರ ಮೂವತ್ತೇಳು ರೂಪಾಯಿ ಐತಿ. ಬಂಧುಗಳೇ, ಹೆಸರು ಹೆಸರು ಎಂಟು ಸಾವಿರದ ಏಳ್ನೂರ ಅರವತ್ತೆಂಟು ಹಡಗಲಿ ಭಾಗದಾಗ ಹೆಸರು ಜಾಸ್ತಿ ಬೆಳಿತಾರೆ. ಹಾಗೇನೆ ಉದ್ದು, ಉದ್ದಿನ ಬೇಳೆ ಇದು ಮಾಡ್ತೀರಾ ಏಳು ಸಾವಿರದ ಎಂಟುನೂರು ರೂಪಾಯಿ ಐತೆ ಕ್ವಿಂಟಲ್ಗೆ. ಇದು ಕೇಂದ್ರ ಸರ್ಕಾರದ ಕನಿಷ್ಠ ಬೆಂಬಲ ಬೆಲೆ. ನಾವು ಕೇಳೋದೇನಂದ್ರೆ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ಬೋದು, ಯಾವುದೇ ಚರ್ಚೆ ಮಾಡದೇ ಇರುವುದರಿಂದ ಸಾಕಷ್ಟು ರೈತರು ಆತ್ಮಹತ್ಯೆ ದಾರಿ ಹಿಡಿತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಂಧುಗಳೇ, ನೋಡ್ರಿ, ಯೋಚನೆ ಮಾಡ್ರಿ. ಕೇಂದ್ರ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆ ಮಾಡಿದೆ. ಕೇಂದ್ರ ಸರ್ಕಾರ ಏನ್ ಮಾಡಿದೆ ಅಂದ್ರೆ, ಒಂದು ಏನು ಇಡೀ ದೇಶದಲ್ಲಿ ರೈತರು ಬೆಳೀತಕ್ಕಂಥ ಏನು ಬೆಳೆ ಇದೆ, ಅದು ತೊಗರಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಕಬ್ಬಾಗಿರ್ಬೋದು, ಭತ್ತ ಆಗಿರ್ಬೋದು, ಇದಕ್ಕೆ ಕೇಂದ್ರ ಸರ್ಕಾರ ಒಂದು ಕನಿಷ್ಠ ಬೆಂಬಲ ಬೆಲೆ ಅಂತ ನಿಗದಿಪಡಿಸುತ್ತೆ. ಬಂಧುಗಳೇ, ಆ ಬೆಂಬಲ ಬೆಲೆ ನಿಗದಿ ಆದ ನಂತರ ನೀವೆಲ್ಲ ನೋಡಿರ್ಬೋದು, ಹೆಂಗಂದ್ರೆ ಮಾರ್ಕೆಟ್ಗೆ ಹೋಗ್ತೀರಿ, ಮಾರ್ಕೆಟ್ನಾಗ ಹೋಗಿ ಟೆಂಡರ್ ಬರೀತಾರೆ ಅಷ್ಟೇ. ಆದ್ರೆ ಮಾರ್ಕೆಟ್ನಲ್ಲಿ ಅಧ್ಯಕ್ಷರ ಹಿಂದೆ, ನಮ್ಮ ಕೂಡ್ಲಿಗೆಯಲ್ಲಿ ಅಧ್ಯಕ್ಷರ ಹಿಂದೆ ಒಂದು ಬೋರ್ಡ್ ಇರ್ತದೆ. ಆ ಬೋರ್ಡ್ ನೋಡಿರೇನಪ್ಪ ಯಾರನ್ನ ಮೆಕ್ಕೆಜೋಳ ಕೊಡೋರು?